Hi hello ನಮಸ್ಕಾರ ಎಲ್ರಿಗೂ, welcome welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಬಂದು ಸ್ಯಾಟರ್ಡೆ, ನನ್ನ ಕಸಿನ್ ಬ್ರದರ್ದು ಮ್ಯಾರೇಜ್ ಇವತ್ತು, ಅರುಣ್ ಅಂತ. ಹುಡುಗಿ ಕಡೆನೂ ನಮ್ಗೆ ರಿಲೇಷನ್ಸು, ಹುಡುಗ ಕಡೆಯಿಂದ ಜಾಸ್ತಿ ರಿಲೇಷನ್. ನಮ್ಮ ದೊಡ್ಡಪ್ಪ ಅವರ ಮಗ, ನಮ್ಮ ದೊಡ್ಡಮ್ಮ ಅವರ ಮಗ. ಹಾಗಾಗಿ ಮಧ್ಯಾಹ್ನ ಬೇಗ ಹೊರಡ್ತಾ ಇದೀವಿ. ಎಷ್ಟು time?
ಒಂದು ಗಂಟೆ ಒಂದೂವರೆ one.
One thirty, almost one thirty. Already K R ಪುರಮಲ್ಲಿದ್ದೀವಿ, ಹಿಂಗೆ ಹೈವೇಲಿ ಹೋಗ್ಬಿಡ್ತೀವಿ. ಸೊ ಬನ್ನಿ, ಹೇಗಿರುತ್ತೆ ನಮ್ಮ ಕಡೆ ಮದುವೆ ಅಂತ ತೋರಿಸ್ತೀನಿ. ಆದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನೂ ರೆಡಿ ಆಗಿಲ್ಲ, ನಾನು ಜಸ್ಟ್ ಸ್ನಾನ ಮಾಡ್ಕೊಂಡು ಹೆಡ್ ಬಾತ್ ಮಾಡಿದೆ ಇವತ್ತು. ಮೊನ್ನೆ ಸ್ಪಾಗ್ ಹೋಗಿದ್ದೆ, ಹೇರ್ ಸ್ಪಾ ಎಲ್ಲ ಮಾಡಿಸಿದ್ದೆ. ಸೊ ಹಾಗಾಗಿ ಏನು ಜಾಸ್ತಿ ಹೇರ್ ಬಾತ್ ಎಲ್ಲ ಮಾಡಿ ಜಸ್ಟ್ ಹೇರ್ ಬಾತ್ ಮಾಡಿಕೊಂಡು ಸನ್ಸ್ಕ್ರೀನ್ ಹಾಕೊಂಡು ಬಿಂದಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇವತ್ತಿನ ಲಿಪ್ ಕೇರ್ ಹಾಕಿದ್ದೀನಿ ಅಷ್ಟೇ, ಲಿಪ್ಸ್ಟಿಕ್ಕು ಹಾಕಿಲ್ಲ. ಲಿಪ್ ಕೇರ್ ನೋಡ್ಬೋದು ಇವಾಗ ನನ್ನ ಲಿಪ್ಸ್ ಎಷ್ಟು ಕಲರ್ ಬಂದಿದೆ ಅಂತ. ಓಕೆ, ಏನು ಹಾಕಿಲ್ಲ ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ನನಗೆ ಇಲ್ಲೆಲ್ಲ ಬ್ಲ್ಯಾಕ್ ಇರೋದೆಲ್ಲ ಕ್ಲಿಯರ್ ಆಗಿಬಿಟ್ಟಿದೆ. ಆ್ಯಂಡ್ ನೆಕ್ಕು ಅಷ್ಟೇ, almost all clear all clear. And ನಿನ್ನೆ ಮೆಹಂದಿ ಹಾಕ್ಸ್ಕೊಂಡೆ ಈ ಥರ. ಆನಂದ್ ಗೊತ್ತಲ್ಲ, ಆನಂದ್ ಫೋನ್ ಮಾಡಿದ್ರೆ ಬಂದು ಹಾಕ್ತಾರೆ. ಸೊ ತುಂಬಾ ಕಮ್ಮಿ ಬಜೆಟ್, ಆರಾಮಾಗಿ ತುಂಬ ಚೆನ್ನಾಗಿ ಟಕ್ ಟಕ್ ಅಂತ ಹಾಕ್ಬಿಟ್ಟು ಹೋದ್ರು. ಸಿಂಪಲಾಗಿ ಈ ಥರ ಹಾಕಿಸ್ಕೊಳ್ಳೋಣ ಅಂತ ಹಾಕ್ಸ್ಕೊಂಡೆ. ನಮ್ಮ ಯದುವೀರ್ಗೆ full cold, cough, three one ವೀಕಿಂದ ಹೋಗಿಲ್ಲಲ್ಲ ಸ್ಕೂಲ್ಗೆ ಅವನು. ಒನ್ ವೀಕಿಂದ ಸ್ಕೂಲ್ಗೆ ಹೋಗಿಲ್ಲ, ನಾನು ಒನ್ ವೀಕಿಂದ ಆಫೀಸ್ಗೆ ಹೋಗಿಲ್ಲ. ಅವನ್ನ ನೋಡಿಕೊಂಡು ಮನೇಲಿ ಸ್ವಲ್ಪ ಕೇರ್ ಮಾಡೋದಷ್ಟೇ ನನ್ನ ಕೆಲಸ ಆಗಿತ್ತು. ಆ್ಯಂಡ್ ಇವಾಗ ಬೆಳಗ್ಗೆ ಅವನು ಸ್ನಾನ ಮಾಡಿಸ್ಕೊಂಡು ಬಂದೆ, ಮಲಗಿಬಿಟ್ಟಿದ್ದಾನೆ. ಇವಾಗ ಹೋಗ್ಬಿಟ್ಟು ನಾವು ಫಸ್ಟು ರೆಡಿ ಆಗಬೇಕು. ಅದಕ್ಕೂ ಮುಂಚೆ ಜ್ಯುವೆಲರಿ ಶಾಪ್ ಹೋಗಬೇಕು, ಸ್ವಲ್ಪ ಶಾಪಿಂಗ್ ಇದೆ. ನಾನು ಇನ್ಮೇಲೆ ಏನು ಶಾಪ್ ಮಾಡಿದೆ ಏನು ಮಾಡಿದೆ ಏನೂ ತೋರಿಸಲ್ಲ ಫ್ರೆಂಡ್ಸ್, ನಾನು ತೋರಿಸಲ್ಲ. ಯಾಕೆ ಅಂದರೆ ಖುಷಿ ಪಡೋರು ಇರ್ತಾರೆ ನಾನು ತೊಗೊಳಿದ್ ನೋಡಿ, ಕೆಲವೊಬ್ರು ಹೇಟ್ ಮಾಡೋರು ಇರ್ತಾರೆ. ಹಾಗಾಗಿ ನಮ್ಮ ಒಂದು ದೃಷ್ಟಿನ ನಾವೇ ಮಾಡ್ಕೊಳ್ಳೋದು ಬೇಡ ಅಲ್ಲ ರೂಪೇಶ್, ಹಾಗಾಗಿ ತೋರಿಸಲ್ಲ. ಸೊ ಜಸ್ಟ್ ಜ್ಯುವೆಲರಿ ಶಾಪ್ಗೆ ಹೋಗಿ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡೋದೆಲ್ಲ ಇದೆ, ಅದು ಮುಗಿಸ್ಕೊಂಡು ನಾವು ಡೈರೆಕ್ಟ್ ಗೌರಿಬಿದನೂರು, ಗೌರಿಬಿದನೂರಲ್ಲಿರೋದು ಇವತ್ತು ಮದುವೆ. ಸೊ ಅಲ್ಲೋಗಿ ರೆಡಿ ಆಗೋಣ. ಇವತ್ತು ರೂಪೇಶ್ ಇಷ್ಟದಿಂದ ಕೊಡ್ಸಿದ್ರಲ್ಲ ಗೋಲ್ಡ್ ಝರಿ, ಹಲೋ ರೂಪೇಶ್, ಗೋಲ್ಡ್ ಝರಿದು ಸ್ಯಾರಿ ಹಾಕೊಳ್ಳೋಣ ಅಂತ ಎಲ್ಲ ಬ್ಲೌಸ್ ಎಲ್ಲ ರೆಡಿ ಮಾಡಿ ಎಲ್ಲ ಪ್ಯಾಕ್ ಮಾಡಿ ತೊಗೊಂಡು ಬಂದಿದ್ದೀನಿ. ನೋಡೋಣ ಹೇಗೆ ರೆಡಿ ಮಾಡ್ತೀವಿ ಅಂತ. ನಿನ್ನೆ ಯದುವೀರಿಗೆ ಶಾಪಿಂಗ್ ಮಾಡಿ ಅಂದರೆ ಸೈಟ್ ಹತ್ರ ಕರ್ಕೊಂಡು ಹೋಗಿದ್ದೆ, ಒಂದು ಎಮರ್ಜೆನ್ಸಿ ಹೋಗ್ಲೇಬೇಕಿತ್ತು, ಒಂದು ಹತ್ತು ನಿಮಿಷ ಕೆಲಸ ಇತ್ತು. ನಮ್ಮ ಮನೆ ಹತ್ರನೇ ಇರೋ ಅಂತ ಮಲ್ಲೇಶ್ ಪಾಳ್ಯನೇ. ಇವನು ಜೊತೆಗೆ ಕರ್ಕೊಂಡು ಹೋಗಿದ್ದೆ. ಅದು ಮುಗಿಸ್ಕೊಂಡು ಬರೋವಾಗ ಇವನಿಗೆ ಕೆಲವೊಂದು ಶಾಪಿಂಗ್ಸ್ ಎಲ್ಲ ಮಾಡಿಸಿದ್ದೀನಿ. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ ಇದೆ, ಇವಾಗ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಆ್ಯಂಡ್ ಅದಾದಮೇಲೆ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. And look at my nails, ಕಾಣಿಸ್ತಾ ಇದೆಯಾ?
ನೇಲ್ ಮಾಡಿರೋದು ಬಂದ್ಬಿಟ್ಟು ಸಹನಾ ಅಂತ, ಪ್ರಿಟಿ ನೈಲ್ ಗ್ಯಾಲರಿಯಿಂದ. ಅವ್ರದ್ದು ಇಲ್ಲಿ ಡೀಟೇಲ್ಸ್ ಎಲ್ಲ ಹಾಕ್ತಿರ್ತೀನಿ, ನಿಮಗೂ ಬೇಕಂದರೆ. ಆ ಹುಡ್ಗಿನೂ ಅಷ್ಟೇ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಕೆಲಸ ಮಾಡ್ತಾಳೆ. ಕಮ್ಮಿ ಬಜೆಟಲ್ಲೇ ನಿಮ್ಮ ಮನೆಗೆ ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾಳೆ. ಮೆಹಂದಿನೂ ಅಷ್ಟೇ ತುಂಬ ಕಮ್ಮಿ ಬಜೆಟಲ್ಲಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ನಿಮ್ಮ ಮನೆಗೆ ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ಇಬ್ಬರು ನಂಬರು ಹಾಕಿರ್ತೀನಿ, ನೀವು ಬೇಕಂದರೆ ಕಾಂಟ್ಯಾಕ್ಟ್ನ ಮಾಡ್ಕೊಳ್ಬೋದು. ಎಕ್ಸಾಕ್ಟಾಗಿ ನಾವು ಇವಾಗ ಕೆ ಆರ್ ಪುರಂ ಸರ್ಕಲಲ್ಲಿ ಮೂವ್ ಆಗ್ತಾ ಇದ್ದೀವಿ, ವಿನಾಯಕ ಜ್ಯುವೆಲರೀಸ್ ಆಪೋಸಿಟಲ್ಲಿ. ಸೊ ರೂಪೇಶ್ ಇವತ್ತು ನನಗೆ ಒಂದು ಅರ್ಧ ಕೆ ಜಿ ಕೊಡಿಸ್ತೀಯಾ ಮಾಮ? ರಿಯಾಕ್ಷನ್ ಅಲ್ಲ, ಹೆಂಡ್ತಿ ಇನ್ನೇನು ಕೇಳ್ತಾಳೆ ನಿನ್ನ?
ಹೌದೌದು, ಅದೇ ನನ್ನ ಯಾರಾದರೂ ಮಾರಕ್ ತಗೋ, ಯಾರಿಗಾದ್ರೂ ಮಾರಕ್.
ಆ ಅಪ್ಪ ದೇವಿ ಕಾಪಾಡಪ್ಪ.
ಹ್ಞೂ
ಏ ಮುಂದೆ ನೋಡ್ಕೋ, ಭಯ ಆಗ್ತಾ ಇರುತ್ತೆ ನೀನು ಓಡಿಸ್ತಾ ಇದ್ರು.
ನನ್ಗೆ ಯಾರು ನನ್ನ ನನ್ನ ಯಾರಾದರೂ ತಗೊಳ್ತಾರೇನೋ ಮಾರಕ್ ಬಿಡು.
ಏನಕ್ಕೆ ಮಾರಾಕ್ಲಿ? ಆಹಾ ಫ್ರೆಂಡ್ಸ್, ಫುಲ್ಲು ಚಬ್ಬಿ ಚಬ್ಬಿ ಆಗ್ಬಿಟ್ಟಿದ್ದೀನಿ ಒಂದು ವಾರದಿಂದ ಮನೇಲಿ ಇದ್ದು ತಿಂದು ತಿಂದು ತಿಂದು.
ತಿನ್ನೋದು
ಇಲ್ಲ, ಮಂಡೆಯಿಂದ ಹೋಗೇ ಹೋಗ್ತೀನಿ ಫ್ರೆಂಡ್ಸ್. ನಾನು ಒನ್ ಇಯರ್ಗೆ ಕಲ್ಟ್ ಫಿಟ್ಟಲ್ಲಿ ಮೆಂಬರ್ಶಿಪ್ನ ತಗೊಂಡು ಹೋಗೋಕ್ಕೆ ಆಗಿಲ್ಲ. ಇಲ್ಲ
ಹೋಗಕ್ಕೆ ಆಗಿಲ್ಲ ಅಲ್ಲ, ಹೋಗಲ್ಲ.
ಇಲ್ಲ ಹೋಗ್ತೀನಿ ಫ್ರೆಂಡ್ಸ್. ನಾನು ವೆಯ್ಟ್ ಲಾಸ್ ಆಗಲೇಬೇಕು ನನಗೆ ಅನ್ನಿಸ್ತಾ ಇದೆ, because ನನಗೆ ತುಂಬ ಕಷ್ಟ ಆಗ್ತಾಯಿದೆ ಸೈಟಲ್ಲಿ. ಫಸ್ಟು ನಾನು ಫೋರ್ ಟು ಫೈವ್ ಫ್ಲೋರ್ಸ್ ಒಂದೇ ಸಲ ಹತ್ತಿ ಇಳಿತಾ ಇದ್ದೆ. ಇವಾಗ ನನಗೆ ಹತ್ತಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಸೊ ನನ್ನ ಹೆಲ್ತು ನನಗೆ ತುಂಬಾ ಮುಖ್ಯ ಆಗಿರೋದ್ರಿಂದ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿರಬೇಕು. ಮಾಮ ನಿಜವಾಗ್ಲೂ ನಿಜವಾಗ್ಲೂ ನನ್ನ ದೇವರಾಣೆ, ನನ್ನ ಮೇಲೆ ಆಣೆ, ನನಗೋಸ್ಕರ, ಯಾರಿಗೋಸ್ಕರನೂ ಅಲ್ಲ, ಇವ್ರಿಗೋಸ್ಕರ ಅಂತೂ ಅಲ್ವೇ ಅಲ್ಲ. ನಾನು ಯಾಕೆ ಸಣ್ಣ ಆಗಲಿ ನಿನ್ಗೋಸ್ಕರ? ನನಗೋಸ್ಕರ ನಾನು ಸಣ್ಣ ಆಗ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಸಣ್ಣ ಅಂತ ಅಂದರೆ ಒಂದು ತಿಂಗಳಲ್ಲೆಲ್ಲ ನಾನು ಸಣ್ಣ ಆಗಲ್ಲ ಫ್ರೆಂಡ್ಸ್. ಇವಾಗ ಒಂದು ತಿಂಗ್ಳಿಗೆ ಒಂದೊಂದು ಕೆ ಜಿ ಆದ್ರೂ ನಾನು
ಅದೇ ಒಂದ್ ತಿಂಗಳು ಜಿಮ್ಗೆ ಹೋಗೋದು, ಇನ್ನೊಂದು ತಿಂಗಳು ವೆಯ್ಟ್ ಎಬ್ಸೋದು ಅಷ್ಟೇ.
ನಾನು ಜಿಮ್ಗೆ ಹೋದ್ರು ಹೋಗಿಲ್ಲ ಅಂದರೂ ಫುಡ್ ಕಂಟ್ರೋಲ್ ಮೇಲೆ, ನಮ್ಮ ಡಯಟ್ ಮೇಲೇನೆ ಇರೋದು, ಅರ್ಥ ಆಯ್ತಾ?
ನೋ ವೇ. ಇರೋ ಫ್ಯಾಟ್ನ ಬರ್ನ್ ಮಾಡ್ಬೇಕಂದ್ರೆ
ಬರ್ನು ಮಾಡ್ತೀವಿ, ಜೊತೆಗೆ ತಿನ್ನೋದ್ರಲ್ಲೂ ಸ್ವಲ್ಪ ಕಮ್ಮಿ ಮಾಡಿ, ಈ ಫ್ರೈಡ್ ಐಟಮ್ಸು, ಆಯಿಲ್ ಐಟಮ್ಸು ಇದೆಲ್ಲ ಬಿಟ್ಬಿಟ್ಟು ನಿಮ್ಮ ಅಮ್ಮಗೆ ಹೇಳು ಕೊಕೊನೆಟ್ ಆಯಿಲ್ ಯೂಸ್ ಮಾಡೋಕ್ಕೆ ಕುಕ್ಕಿಂಗ್ ಮಾಡೋವಾಗ, ಆಯಿತಾ?
ಇವಾಗ ತಾನೇ ತಿಂದೆ. ಮಾಡು, ನೀನ್ ಫೋರ್ಸ್ ಮಾಡು, ನನ್ನೇನು ಕೇಳ್ತಾ ಇದೀಯ?
ಹ್ಞೂ ಸೊ ಹಂಗೆಲ್ಲ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮಂಡೆಯಿಂದ ಶುರು ಮಾಡ್ತೀನಿ, ಅದ್ರದ್ದು ವ್ಲಾಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Stay tune friends. ನನ್ನ ಆಡ್ಕೊಳ್ಳೋರೆಲ್ಲ ಆಡ್ಕೊಂಡ್ಲಿ, ಆಡ್ಕೊಂಡವ್ರು ಅಲ್ಲೇ ಇರ್ತಾರೆ, ಬಿಟ್ಟರೆ ನಾನಂತೂ ಸಣ್ಣ ಆಗೇ ಇರ್ತೀನಿ ಅಷ್ಟೇ.
ಕಾಮಿಡಿ
ನೋಡಿ ಫ್ರೆಂಡ್ಸ್, ಹಿಂಗೆ ಮಾತಾಡ್ತಾರೆ ಇಂಥ ಗಂಡ.
ಕಾಮಿಡಿ.
ಫ್ರೆಂಡ್ಸ್, ಈಗ ನಿನ್ನೆ ವ್ಲಾಗ್ ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ನಾನು ಸೈಟ್ ಹತ್ರ ಹೋಗಿದ್ದೆ ಅನ್ನಲ್ಲ, ಹೋಗಿ ಅಲ್ಲಿದ್ದಿದ್ದು ಅವ್ರ ಡೌಟ್ಸ್ಗೆಲ್ಲ ಕ್ಲಿಯರ್ ಮಾಡಿ ನಂತರ ಶಾಪಿಂಗ್ ಹೋದ್ವಿ. ಆ ಗ್ರನೆಟಾ? ಓಕೆ, ಇದು ಕೆಳಗಡೆ ಇರೋದು ಆ ಟೈಲ್ಸಾ? Very good. ಯದುವೀರ್ನ ನಮ್ಮ ಸೈಟ್ ಹತ್ರ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಮುಗಿಸ್ಕೊಂಡು ಇವಾಗ ಶಾಪಿಂಗ್ ಕರ್ಕೊಂಡ್ಬಂದಿದ್ದೀನಿ ರಾಮದೇವ್ಗೆ. ಏನೇನು ಶಾಪಿಂಗ್ ಮಾಡ್ತಾ ಇದೆಯಾ? ಹಲೋ, ಸರಿ, ಇದು ಹಾಕೊಂಡು ತೋರ್ಸು ಒಂದ್ಸಲಿ. This one. ಯೋ ಯೋ, ಇನ್ಯಾವ್ದು ಬೇಕು
ಬೇಡಮ್ಮ.
ये लीजिए मैडम, थ्री पीस आएगा साइज।
ನೋಡಿ ಫ್ರೆಂಡ್ಸ್, ಗರ್ಲ್ದು ಹಾಕೊಂಡಿದ್ದಾನೆ, ಗರ್ಲ್ಸ್ದು. ನಿಂಗೆ ಸೆಲೆಕ್ಟ್ ಮಾಡಿರೋದು ಅಲ್ಲಿ ಕೊಟ್ಟಿದ್ದೀನಿ ಆಲ್ರೆಡಿ ಬಿಲ್ಲಿಂಗ್ಗೆ. ಅಲ್ಲಿರೋದೆಲ್ಲ ಒಂದೇ, ನೈಟ್ ಪ್ಯಾಂಟ್ಸು, ನೈಟ್ ಸೂಟ್ಸು.
ಬೇಕು ಮಮ್ಮ, ಪ್ಲೀಸ್ ಮಮ್ಮ, ತಗೋತೀನಿ.
ನಿನ್ನ ಜೊತೆ ನಾನು ಶಾಪಿಂಗ್ ಬಂದರೆ ನನ್ನ ಕತೆ ಮುಗೀತು.
ನಾನು
ಜಾಲಿ ಜಾಲಿ, ನನ್ನ ಜೋಬೆಲ್ಲ ಖಾಲಿ. ಅದು ಗರ್ಲ್ಸ್ ಹಾಕೋದ್ ಕಂದ, ನೋ
ನಾನು ತಗೋತೀನಿ. ಓಯ್, ಬೆಟ್ಟ ತಗೋಲ್ಲ.
ಬೇಡ. ಆ ಅಣ್ಣಗೆ ಎಷ್ಟು ತಲೆ ತಿಂತಾ ಇದ್ದಾನೆ ಅಂದರೆ ಇವನು. ಹಾಕೊಂಡು ತೋರ್ಸಿದ್ವು ಇರೋದು. ಈ ಕಡೆ ತಿರ್ಕೊ, ಚುಚ್ಕೊಂತೀಯ ಕಣ್ಗೆ.
ಇದು ಚಿಕ್ಕದು. Okay, Superman.
okay. Whistle.
Whistle whistle इसके साथ में आएगा, इसके साथ में आता है
ಇಲ್ಲ. ಆಡು.
ಇದು ವಿಸಲ್. ಓಕೆ, ये ओके।
ನೋಡ್ತಾನೆ ಇದ್ದೀನಿ ಇದು ನೀನೇನೇನು ಮಾಡ್ತಾ ಇದೀಯ ಅಂತ. ಇವಾಗ ಅದೆಲ್ಲ ಬಿಲ್ ನೀನೇ ಕೊಡಬೇಕು. ಕಾಸು ಇದೆಯಾ ನಿನ್ನ ಹತ್ರ?
ಇಲ್ಲ ಇಲ್ಲ.
ಏ ಕಾಸು ಇಲ್ದಿರ ಯಾಕೆ ಬಂದೆ ಶಾಪಿಂಗ್ಗೆ?
ನಿನ್ನ ಐತಲ್ಲ.
ನಾನು ಯಾಕೆ ಕೊಡಲಿ ನಿನ್ನ ಶಾಪಿಂಗ್ಗೆ? ನಿನ್ನ ಕಾಸು, ನಿನ್ನ ಶಾಪಿಂಗ್ ನೀನೇ ಕಾಸು ಕೊಡಬೇಕು, ನಾನು ಕೊಡಲ್ಲ.
ನೀನೇ ಕೊಡುವಾಗ.
ನಿನ್ನಿಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ನಾನು.
ಎಲ್ಲಿ?
ಜಾಬಿ ಇಲ್ಲ.
ಎಲ್ಲಿ?
ಇದು ಯಾರು ತಕ್ಕೊಟ್ಟಿದ್ದು?
ನೀನೆ.
ಯಾವಾಗ ತಕ್ಕೊಟ್ಟೆ?
ಇವಾಗ ಬೆಟ್ಟಲ್ಲಿ ಈ ಥರ.
ಆಯ್ತು,
ಎಲ್ಲಿ?
ಆ ರೆಡ್ ಕಲರಲ್ಲಿದೆ. ಓಕೆನಾ? ಅದಿಲ್ಲ ಟೀ ಶರ್ಟು
ಆಮೇಲೆ ಈ ಥರ ಅನ್ನೋದಲ್ಲಿ.
ಆ ಕಡೆ ಇಟ್ಟಿದ್ದಾರೆ ಬಿಲ್ಲಿಂಗ್ ಮಾಡೋಕ್ಕೆ.
ಎಲ್ಲಿ? ಆಮೇಲೆ.
ಲಾಸ್ಟ್ ಅಷ್ಟು ಪ್ಯಾಂಟ್ಸ್ ನಿನಗೆ.
Thank you ಮಮ್ಮ. ಮಮ್ಮ ಇದು.
ಅದು ನಾನು ದೊಡ್ಡ, ನೀನು ದೊಡ್ಡವನಾದ್ಮೇಲೆ ಆ ಥರದ್ದೆಲ್ಲ ನಂಗೆ ಕೊಡಿಸ್ಬೇಕು ನೀನು.
ಮಮ್ಮ, ಪೈಸೆ ತಗೊಲ್ಲ.
ನೋಡಿ ನೋಡಿ ಏನು ಯಾವ ಥರ ಆಡ್ತದೆ.
ಹ್ಞೂ, ಅಷ್ಟಾಯಿತು ಬಿಲ್ಲು. ಕೆ ಎಫ್ ಸಿಗೆ ಬಂದ್ವಿ. ನಮ್ಮ ಸರ್ಗೆ ಏನೋ ಬೇಕಂತೆ. ಏನಪ್ಪ?
ಪಾಪ್ಕಾರ್ನ್.
ಪಾಪ್ಕಾರ್ನ್ ಆರ್ಡ್ರ್ ಮಾಡಿದ್ದೀನಿ. ಹ್ಯಾಪಿ ಫುಲ್ ಶಾಪಿಂಗು.
ಹಂಗೆ ಹಂಗೆ ಜ್ಯೂಸ್.
ಜ್ಯೂಸ್ ಬೇಡ ಕಂದ, ಈ ಪ್ಲೀಸ್. ನೈಟೆಲ್ಲ ಕೆಮ್ತೀಯ. No water, okay? Full ಆವಾಜ್ ಹಾಕೋದೇ ಆಯ್ತು ಒಂದು.
ಜ್ಯೂಸ್ ಕೊಸ್ಬೇಕಂದ್ರೆ ಕೊಸ್ಬೇಕು,
ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ,
ಕೊಸ್ಬೇಕು ಕೊಸ್ಬೇಕು,
ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ,
ಕೊಸ್ಬೇಕಂದ್ರೆ ಕೊಸ್ಬೇಕು,
ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ,
ಕೊಸ್ಬೇಕಂದ್ರೆ ಕೊಸ್ಬೇಕು, ಕೊಸ್ಬೇಕಂದ್ರೆ ಕೊಸ್ಬೇಕು. ಕೊಸ್ತ್ಯಾ? ಕೊಸ್ಸು ಕೊಚ್ಚ ಇಲ್ಲ.
ಕೊಡ್ಸಲ್ಲ,
ಕಸ್ಬೇಕಂದ್ರೆ ಕಸ್ಬೇಕು,
ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ. ಸರಿ, ಎಲ್ರಿಗೂ ಹೇಳಿ ಇವತ್ತು ಏನೇನು ಶಾಪಿಂಗ್ ಮಾಡಿದೆ ನೀನು?
ಕಸ್ಬೇಕ. ಎಲ್ಲ ತಗೊಂಡು
ಓಕೆ, ಏನೇನು ತಗೊಂಡೆ ಹೇಳು.
ಆಮೇಲೆ ಇದು ತಗೊಂಡ್ಬಂದಿದ್ದೀವಿ.
ಓಕೆ, ಅದು ಬಟ್ಟೆ ಎಲ್ಲ ಬೇಡ ಬಿಡು.
ಆಮೇಲೆ ಬಟ್ಟೆ ತಗೋ
ಇಲ್ಲಿ ಹೇಳು, ಜಸ್ಟ್ ಹೇಳು ಇವ್ರಿಗೆ ಸಾಕು, ತೋರಿಸ್ಬೇಡ. ಹೇಳು ಬೇಗ, ವೆಯ್ಟ್ ಆಗ್ತಾ, ವಿಡಿಯೋ ಆಗ್ತಾ ಇದೆ ಇಲ್ಲಿ. Hello, excuse me sir.
ಎಲ್ಲ ಎಲ್ಲ ಐತೆ.
ಹ್ಞೂ,
ತಗೊಂಡೆ, ಎಲ್ಲ ತಗೊಂಡೆ. ಆಮೇಲೆ ಟಾಯ್ಸ್ ತಗೊಂಡೆ, ಆಮೇಲೆ ಬಟ್ಟೆ ತಗೊಂಡೆ, ಆಮೇಲೆ ಇನ್ನೊಬ್ಬ ಬೇರೆ ಮೇಲೆ ಬಟ್ಟೆ ತಗೊಂಡೆ, ಎಲ್ಲ ತಗೊಂಡೆ.
ಆಮೇಲೆ? ಹೌದಾ?
ಅಂದ್ರೆ
ಯಾರು ಕೊಡ್ಸಿದೆಲ್ಲ?
ನೀನೇ. Thank you thank you mamma.
ಆ
Pizza ತಿಂತೀನಿ.
ಆ ಪಿಜ್ಜಾ ಬೇಕಾ? ಕೆ ಎಫ್ ಸಿಗೆ ಬಂದ್ಬಿಟ್ಟು ಫಸ್ಟ್ ಕೆ ಎಫ್ ಸಿ ಅಂದೆ, ಪಾಪ್ಕಾರ್ನ್ ಅಂದೆ, ಇವಾಗ ನೋಡಿದ್ರೆ ಪಿಜ್ಜಾ ಅಂತೀಯ. ನಾನು ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ ಇವಾಗ ಪಾಪ್ಕಾರ್ನು.
ಪಾಪ್ಕಾರ್ನ್ ನಾನು ಪಿಜ್ಜಾನೇ ಬೇಕಂದ್ರೆ ಬೇಕು.
ಈ ಈ ಥರ ಹಠ ಮಾಡಿದ್ರೆ ನಾನು ಕೊಡ್ಸಲ್ಲ, ಪ್ರೀತಿಯಿಂದ ಕೇಳಿದ್ರೆ ಮಾತ್ರ ನಾನು ಕೊಡ್ಸೋದು.
ಮಮ್ಮ ಮಮ್ಮ ಈ ಇಲ್ಲ
ಸಾಯಂಕಾಲ ಆರ್ಡ್ರ್ ಮಾಡೋಣ ಪಿಜ್ಜಾ, ಓಕೆನಾ?
ಇಲ್ಲ, ಅಲ್ಲಿರುತ್ತೆ.
ಅಲ್ಲಿ ಪಕ್ಕದ ಅಂಗಡಿ, ಇಲ್ಲಿ ಆರ್ಡ್ರ್ ಮಾಡ್ಬಿಟ್ಟು ಪಕ್ಕದ ಅಂಗಡಿಗೆ ಹೋದ್ರೆ ಇಲ್ಲಿ ಯಾರು ತಿಂತಾರೆ?
ಬೇರೆ ತಿಂತಾರೆ.
ಕಾಸು ಯಾರು ಕೊಡ್ತಾರೆ?
ಬೇರೆ ಕೊಡ್ತಾರೆ.
ಇವಾಗ ನಾನು ಕೊಟ್ಟಿರೋ ಕಾಸು
ಬೇಡ.
ನಾನು ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ ಕಾಸು.
ಬೇಡ.
ಬೇಡ ಅಂದರೆ ಕೊಡಲ್ಲ ಅವ್ರು ವಾಪಸ್ಸು.
ಇಸ್ಕೋಗು. ಕೊಡ್ತಾರೆ.
ಕೇಳೋಗು ನೀನೆ, ಕೇಳಿ ಇಸ್ಕೊಬರೋ ಹೋಗು.
ಹೋಗ್ಲಾ?
ನಿಧಾನ, ತಲೆ ತಗುಲುತ್ತೆ. ನಿಧಾನ ಬಿದೋ. ಏನಂತ ಕೇಳ್ತೀಯಾ? ಆ
ನನ್ನ
ಆ ಏನ ನನಗೆ ಜ್ಯೂಸ್ ತಗೊಂತೀಯಾ? ಕಾಸೆಲ್ಲಿದೆ ನಿನ್ನ ಹತ್ರ? ಇಲ್ಲೇ ಇರ್ತೀನಿ, ಹೋಗು ತಗೋ. ಬಿಸಿಯಾ?
ನಾನು ಹೋಗ್ಬಿಟ್ಟು.
ಹೆಂಗಿದೆ? ಆ ಸೂಪರ್. ಆಯ್ತು, ಇಲ್ಲಿ ಚೆನ್ನಾಗಾಗಿದೆ ಈ ನಡುವೆ ಅಪಾರ್ಟ್ಮೆಂಟ್ಸ್ ಎಲ್ಲ ಫುಲ್ಲು ಕೆ ಆರ್ ಪುರಂ. ಈ ವ್ಯೂಗೆ, ಈ ಲೇಕ್ಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಈ ಅಪಾರ್ಟ್ಮೆಂಟ್ ತಾನೆ.
ದುಡ್ಡು ಚೆನ್ನಾಗಿರುತ್ತೆ.
ದುಡ್ಡು ಚೆನ್ನಾಗಿರುತ್ತೆ ಲೇಕ್ ವ್ಯೂ ಆದ್ರೆ. ಓಕೆ ಫ್ರೆಂಡ್ಸ್, ನಾವು ಗೌರಿಬಿದನೂರು ರೀಚ್ ಆದ್ಮೇಲೆ ಸಿಗ್ತೀನಿ. Stay tune. ನನ್ನ ಮೆಹಂದಿ ಹೇಗೆ ಕಾಣ್ತಾ ಇದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಇವಾಗೆಲ್ಲ ಟ್ರೆಂಡ್ ಅಲ್ಲ ಈ ಥರ ಲೋಟಸ್ ಲೋಟಸ್ ಹಾಕೊಳ್ಳೋದು. ಆ್ಯಸ್ ಯೂಶುವಲ್ ನಾವು ಯಾವಾಗೂ ಪರ್ಚೇಸ್ ಮಾಡೋದು ಪೂಜಾ ಜ್ಯುವೆಲರೀಸ್ ಅಲ್ಲ. ಇಲ್ಲಿಗೆ ಬಂದಿದ್ವಿ, ನೋಡೋಣ ಅಂಕಲ್ ಏನೋ ಹೊಸ ಕಲೆಕ್ಷನ್ಸ್ ತರಿಸೋರಂತೆ. ಏನು ಅಂಕಲ್, ಹೆಂಗಿದೆ ಬಿಸ್ನೆಸ್ಸು? ಏನು
ಮಮ್ಮ
ಯಾರಿಗೆ ಯಾರು ಕೊಡಿಸ್ತೀಯಾ? ಜ್ಯುವೆಲರಿ ಶಾಪ್ ಹತ್ರ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದ್ವಿ. ಇಲ್ಲೇ ಯಾವುದಿದು ಶ್ರೀನಿಧಿ ಗ್ರ್ಯಾಂಡ್ಸ್. ಇಲ್ಲಿ ಸ್ವಲ್ಪ ಊಟ ಮಾಡಿಕೊಂಡು ಫ್ರಾಂಚೈಸಿ ಹತ್ರ ಹೋಗಿ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಡೈರೆಕ್ಟ್ ಚೌಟ್ರಿ ಹತ್ರ ಹೋಗೋದೆ. ಏನಪ್ಪ ರೂಪೇಶ, ಅವ್ರು ಕೋಪ ಮಾಡ್ಕೊಂಡವ್ರ ಫ್ರೆಂಡ್ಸ್ ನಾನು ತಗೊಂಡಿದ್ದಕ್ಕೆ ಚೈನ್ ಬೇಕಿತ್ತಂತೆ. ಇಲ್ವಾ ಸಾಲ್ದ?
ನನ್ಗೆ ಯಾವುದು ಬೇಡ, ನನ್ಗೆ ಯಾವುದು
ಇಲ್ಲಿ ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ನಿಮಿಷ ತೋರಿಸ್ತಾರೆ ಎಷ್ಟು ದಪ್ಪ ಐತೆ ಅಂತ.
ನನ್ಗೆ ಯಾವುದು ಬೇಡಮ್ಮ.
ಇಲ್ಲಿ ಕೊಡಿಲಿ, ಆಲ್ಮೋಸ್ಟ್ ತರ್ಟಿ ನೈನ್ ಗ್ರಾಮ್ಸ್ ಅನ್ಸುತ್ತೆ ಡಾಲರು ಸೇರಿಸಿ. ಮೂವತ್ತೊಂಬತ್ತು ಗ್ರಾಮು ಚೈನ್ ಇಟ್ಕೊಂಡು ಇನ್ನೂ ಬೇಕಂತೆ ಫ್ರೆಂಡ್ಸ್. ನೋಡಿ ಎಷ್ಟು ದಪ್ಪ ಇದೆ ನೋಡಿ.
ಆದ್ರೆ ರೋಲ್ಡ್ ಗೋಲ್ಡ್ ಅದು.
ನನ್ನ ಮೇಲೆ ಆಣೆ, ಎಲ್ಲರೂ ನೋಡಿದಾರೆ ಬಿಡು ನಾನು ಕೊಡ್ಸಿರೋದು.
ಎಲ್ಲ ರೋಲ್ಡ್ ಗೋಲ್ಡ್ ಅದು.
ಸರಿ, ಈ ಎದುವೀರ್ ಏನ್ ತಗೊಂಡೆ ನಾನು ಇವತ್ತು ಜ್ಯುವೆಲರಿ?
ಸರಿ, ಜಲ್ದಿ ಹೋಗು ಮಾಡ್ತೀನಿ.
ಫೈನಲಿ ಗೌರಿಬಿದನೂರು ರೀಚ್ ಆದ್ವಿ. ಬಿಸಿಲು ಸಿಕ್ಕಾಪಟ್ಟೆ. ಸೊ ರೂಮ್ ಹತ್ರ ಬಂದ್ವಿ ಈಗ. ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಅಷ್ಟೊತ್ತಲ್ಲೇ ನಮ್ಮ ಮೇಕಪ್ ಆರ್ಟಿಸ್ಟ್ ಬಂದರು. ಸಿ ಆರ್ ಮೇಕಪ್ ಸ್ಟುಡಿಯೋ ಅಂತ ಗೌರಿಬಿದನೂರಿಂದನೇ ಇವ್ರನ್ನ ಬುಕ್ ಮಾಡ್ಕೊಂಡಿದ್ದೆ. ಸ್ಯಾರಿ ಡ್ರೇಪಿಂಗ್ ಹಾಗೆ ಹೇರ್ ಸ್ಟೈಲ್ಗೆ ಮೇಕಪ್ ನಾನೇ ಮಾಡ್ಕೊಂಡಿದ್ದು. ಸೊ ಇವೆರಡು ಮಾತ್ರ ಅವ್ರು ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದರು. ಸೊ ಮುಗಿಸ್ಕೊಂಡು ನಾವು ಚೌಟ್ರಿ ಹತ್ರ ಬಂದ್ವಿ. ಫಸ್ಟ್ ಊಟ ಮಾಡ್ಬಿಡೋಣ, ಹೊಟ್ಟೆ ಹಶ್ವಾಗ್ತಾ ಇದೆ ಅಂದ್ಬಿಟ್ಟು ಎಲ್ಲರನ್ನೂ ಮಾತಾಡಿಸ್ಕೊಂಡು ಊಟಕ್ಕೆ ಬಂದ್ವಿ. ಇನ್ನು ರಾ ಕ್ಲಿಪ್ಪಿಂಗ್ಸ್ ಹಾಕ್ತೀವಿ. ನಮ್ಮ ಮಮ್ಮಿ, ನನ್ನ ತಂಗಿ ಎಲ್ಲರೂ ಬಂದಿದ್ರು. ಎಲ್ಲ ಹೇಗೆ ರೆಡಿ ಆಗಿದ್ರು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯದುವೀರಂತೂ ಸಿಂಧು ಜೊತೆ ಹೋಗ್ಬೇಕು, ನಾನು ಸಿಂಧು ಜೊತೆ ಕೂತ್ಕೋಬೇಕು ಅಂತ ಹಠ ಮಾಡ್ತಾ ಇದ್ದ.
ಸರ್ಕಸ್ ಬೇಡ ಮತ್ತೆ.
ಹಾಯ್ ಯದುವೀರ್, ತಿನ್ಸಲ್ ಬಿಡು ಮಾಮ. ಅಯ್ಯೋ, ಕೈ ಶರ್ಟ್ ಹಿಂದಕ್ಕೆ.
ನೀನು ಇವಾಗ ಇಲ್ಲಿ ಸುಮ್ಮನೆ ಕೂತ್ಕೋ. ಅಲ್ಲೋಡು ಮಮ್ಮನ, ಅಲ್ಲೋಡು, ಅಲ್ಲೋಡು. ಹಾಯ್ ಮಮ್ಮ, ಹಾಯ್.
ಹಾಯ್ ಮಾಡು.
ನೋಡ್ಬೇಕಾ ಸರ್? ಇನ್ನೊಂದಂತೆ ಆಂಟಿ ಅಲ್ಲಿ ಇರ್ತೀನಿ ಅಲ್ಲಿ.
ಹಲೋ ಹಲೋ, ಹಾಯ್.
ಏಯ್ ಬಾಬಾ, చేయొద్దమ్మా.
ನಾನು ಜಾಸ್ತಿ ಕ್ಲಿಪ್ಪಿಂಗ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ. ಸಿಕ್ಕಾಪಟ್ಟೆ ಜನ ಬಂದಿದ್ರು, ಸಿಕ್ಕಾಪಟ್ಟೆ ಜನ ಬಂದಿದ್ರು. ಆಮೇಲೆ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ almost reception ending time eleven thirty twelve o'clock ಅನ್ಸುತ್ತೆ ಈಗ ಟೈಮು. ಆವಾಗ ನಾನು ರೂಪೇಶ್ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಜೊತೆಗೆ ನಿಮಗೆ ಕಪಲ್ನ ತೋರಿಸಿಲ್ವಲ್ಲ, ಆ ಮದುವೆ ಹೆಣ್ಣು ಗಂಡನ್ನ ಕೂಡ ತೋರಿಸ್ತೀನಿ ಇವಾಗ, ಸ್ಕ್ರೀನಿಂದ ತೋರಿಸ್ತೀನಿ. ಆ್ಯಂಡ್ ನಾನು ರೂಪೇಶ್ ಹೇಳ್ತಾ ಇದ್ದೆ, ನೋಡು ಚೆನ್ನಾಗಿ ಕಾಣ್ತಾ ಇದೀನ, ಚೆನ್ನಾಗಿ ಕಾಣ್ತಾ ಇದ್ದೀನಿ, ಮೇಕಪ್ ಚೆನ್ನಾಗಿ ಮಾಡ್ಕೊಂಡಿದ್ದೀನಾ ಅಂತ. ಎಲ್ಲರೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ, ಯಾರು ಯಾರು ಅಂತ. ನಾನು ಹೇಳ್ತಾ ಇದ್ದೆ ನಾನೇ ಮೇಕಪ್ ಮಾಡ್ಕೊಂಡಿದ್ದೆ, ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರೇಪಿಂಗ್ ಮಾತ್ರ ಮಾಡಿಸ್ದೆ ಅಂತ. ಇದು ಕಾಂಜೀವರಮಲ್ಲಿ ತೊಗೊಂಡಿದ್ದು ಗೋಲ್ಡ್ ಝರಿ ಸ್ಯಾರಿ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅದು. ಫೋ ಇವ್ರು ಚೆನ್ನಾಗಿಲ್ಲ ಫ್ರೆಂಡ್ಸ್. ರಿಸೆಪ್ಷನ್ ಎಲ್ಲ ಮುಗ್ದೋಗಿ ಲಾಸ್ಟಲ್ಲಿ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ರು. ಆಗ ಕ್ಲಿಪ್ಪಿಂಗ್ನ ತೊಗೊಂಡೆ ನೋಡಿ. ಇವರೇ newly married couple Arun and Likhitha ಅಂತ. ಬ್ಲೆಸ್ ಮಾಡಿ ಅವರ ಹೊಸ ಜೀವನ ಸುಖಮಯವಾಗಿರಲಿ, ಚೆನ್ನಾಗಿರಲಿ ಅಂತ. ಅದೆಲ್ಲ ಆದಮೇಲೆ ನಾವು ಒಂದು ಟ್ವೆಲ್ ಥರ್ಟಿವರೆಗೂ ಇದ್ದು ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಹೋಗಿ ರೂಮಲ್ಲಿ ಮಲ್ಕೊಂಡ್ಬಿಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಮೇಕಪ್ ಆರ್ಟಿಸ್ಟ್ ಬಂದರು. ತಿರ್ಗಾ ನನಗೆ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರೇಪಿಂಗ್ ಮಾತ್ರ. ಸೊ ಈ ಸ್ಯಾರಿನ ನಾನು ಹಾಕ್ಕೊಂಡಿದ್ದೆ. ಇದು ನೆನಪಿದೆ ಅಲ್ಲ, ನಮ್ಮನೆ ವರಮಹಾಲಕ್ಷ್ಮಿ ಸತ್ಯನಾರಾಯಣ ಸ್ವಾಮಿ ವ್ರತಕ್ಕೆ ತೊಗೊಂಡಿದ್ದಿದ್ದು ಸ್ಯಾರಿ, ರಸ್ಟ್ ಆರೆಂಜು. ಇವಾಗ ಫುಲ್ಲು ಇದೇ ಟ್ರೆಂಡು. ನಾನು ತೊಗೊಂಡಾಗ ಇನ್ನೂ ಯಾವುದೇ ಟ್ರೆಂಡೇ ಇರಲಿಲ್ಲ, ಬಟ್ ಇವಾಗ ಫುಲ್ಲು ಟ್ರೆಂಡು. ಬ್ರೇಕ್ಫಾಸ್ಟಿಗೆ ಬಂದಿದ್ವಿ, ಆವಾಗಲೇ ಲಡ್ಡು ಎಲ್ಲ ರೆಡಿಯಾಗಿತ್ತು. ತಿನ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮುಹೂರ್ತಕ್ಕೆ ಬಂದ್ವಿ. ತುಂಬ ಚೆನ್ನಾಗಿ ಮದುವೆ ಆಯಿತು. ಸೊ ಇದೆಲ್ಲ ಮುಗಿಸ್ಕೊಂಡು ಜಾಸ್ತಿ ಕ್ಲಿಪ್ಪಿಂಗ್ನ ತೊಗೊಂಡಿಲ್ಲ.
ಚೂರು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಆ್ಯಂಡ್ ಯುವಾನ್ ಬಂದಿದ್ನಲ್ಲ, ಯುವಾನ್ ಜೊತೆ ಫುಲ್ಲು ಯದುವೀರ್ ಆಟ ಆಡ್ಕೊಂಡಿದ್ದ. ನಮ್ಮ ಮಮ್ಮಿ ಸ್ಯಾರಿ ಚೇಂಜ್ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಹೋಗ್ತಾಯಿದ್ರು. ಆವಾಗ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನೆಕ್ಸ್ಟ್ ನಾವು ಮನೆ ಕಡೆ ಹೋದ್ವಿ. ಮಮ್ಮಿ ಮನೆ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಬೆಂಗಳೂರಿಗೆ ರಿಟರ್ನ್ ಆಗಬೇಕು. ತಿರ್ಗಾ ನಾಳೆಯಿಂದ ನಮ್ಮ ಡೈಲಿ ರೋಟೀನ್ ಶುರುವಾಗುತ್ತೆ, ಆಫೀಸು ವರ್ಕ್ ಎಲ್ಲ. ಮಮ್ಮಿ ಮನೆ ಹತ್ರ ಹೋಗಿ ಅನ್ರೆಡಿ ಆಗಿಬಿಟ್ಟು ಅಷ್ಟೊತ್ತಲ್ಲಿ ಮಮ್ಮಿ ಚಿಕನ್ ಎಲ್ಲ ಪ್ರಿಪೇರ್ ಮಾಡಿದ್ರು, ತಿನ್ಕೊಂಡು ಬ್ಯಾಂಗ್ಳೂರ್ಗೆ ಹೋದ್ವಿ. ಅದಕ್ಕೂ ಮುಂಚೆ ಚಿಕ್ಕ ಪುಟ್ಟ ಇದು ಇದು ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ಬಾಯ್. ರೂಮಿಗೆ ಬರ್ತಾ, ರೂಮ್ಗೆ
ಹ್ಞೂ, ಬರ್ತೀನಿ.
ಬಾ.
ಹೂವು ಮಾಡ್ತಾ ಇದ್ದೀನಿ, ಒಗ್ಗರಣೆ ಹಾಕ್ಬಿಟ್ಟು ಬರ್ತೀನಿ. ದೇವ್ರ ಬಂದೆ ಬಂಗಾರಿ ಕೊಂಡ. ಏನಂತಮ್ಮ?
ಇನ್ನು ಬಾಯಿ.
ಏನು?
ಬಾ ಬರ್ಕೊ, ಬರ್ಕೊ, ಇಲ್ಲಿ ಬರ್ಕೊ.
ಅಯ್ಯಮ್ಮ, ಅಮ್ಮ, ಏನ್ ಮಾಡ್ತೀಯಮ್ಮ? ಇಲ್ಲಿ ಚೆಕ್ ಮಾಡೋದು. ಅಮ್ಮ, ಅಮ್ಮ. ಏನಂತೆ ಇದು ವೀರ್? ಅಮ್ಮ, ಎಂತ ಜೋರು ಕೊಟ್ಕೊಂಡು.
ಯದುವೀರು ಮೇಘನದು ಸ್ಟೆಥಸ್ಕೋಪ್ ಎತ್ಕೊಂಡು ಅವ್ರ ಅಜ್ಜಿಗೆ ಚೆಕ್ ಮಾಡೋ ಥರ ಎಲ್ಲ ಮಾಡ್ತಾಯಿದ್ದ. ಅದಾದಮೇಲೆ ನೆನ್ನೆದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಇವನು ಫೋ ಹೂವು ಎತ್ಕೊಂಬರ್ತಾ ಇದ್ದಾನಲ್ಲ ಅಂತ ನೋಡಿದ್ರೆ ಕೆಳಗಡೆ ಕೂತ್ಕೊಂಡು ಕೊಡ್ತಾವನೆ. ನನಗಂತೂ ಫುಲ್ ಖುಷಿಯಾಗೋಯ್ತು. ಇದಾದಮೇಲೆ ಕೆಲವೊಂದು ಫೋಟೋಸ್ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟೇ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮುಂದಿನ ವೀಡಿಯೋಲಿ ಸಿಗ್ತೀನಿ. Until that, take care, bye, lots of love.